ಕೇಂದ್ರ ಸರ್ಕಾರಕ್ಕೂ 50% ಪಾಲು ಹೋಗತಿ ಟ್ಯಾಕ್ಸ್ದಾಗ. ಈ ತೆರಿಗೆ ಹಣದಾಗ ಏನು ಸ್ಪಿರಿಟ್ ಇಥನಾಲ್ ಇವೆಲ್ಲ ಏನೇನು ಅದಾವ್ರಿ, ಇದ್ರ ಮೇಲೆ ಅವ್ರಿಗೂ ಅರ್ಧ ಹೋಗ್ತೈತಿ. ನಿಮಗೂ ಕೂಡ ಮುಖ್ಯಮಂತ್ರಿ ಅವರಿಗೆ ಈ ಕಡೆ ಅರ್ಧ ಪಾಲು ಹೋಗ್ತೈತ್ರಿ, ಆ ಕಡೆ 4,500 ಹೋಗ್ತೈತಿ, ಈ ಕಡೆ 4,500 ಹೋಗ್ತೈತಿ ತಿಳಿದ್ರು ಅವ್ರಿಗೆ. ಅದೆಷ್ಟೆಷ್ಟು ಹೋಗ್ತೈತಿ ನೀವೆಲ್ಲ ಲೆಕ್ಕ ಮಾಡಿಸ್ರಿ. ನಾವೇನು ಹೇಳಿದ್ರು, ನೀವು 1,000 ರೂಪಾಯಿ ಕೊಡ್ಬೇಕಾ. 9.5 ರಿಕವರಿ ನಮ್ಮದು ಮೊದಲಿತ್ತು ಯಾವಾಗ 10 ವರ್ಷದಿಂದ, ಈಗ 9.1025 ಆಗೈತಿ. ಅದರಿಂದ ಇವತ್ತ ಕಬ್ಬು ಬೆಳೆಗಾರರ ಬೀದಿಗೆ ಬರಲಿಕ್ಕೆ ಈ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಕಾರಣ ಅಂತೇಳಿ ನಿನ್ನಿನ ಕೂಡ ನಾವು ಮೀಡಿಯಾ ಮುಖಾಂತರ 4 ಗಂಟೆಗೆ ಸಂದೇಶ ಕೊಟ್ಟು ಅವರು ಬಂದಾಗೂ ಕೂಡ ಹೇಳಿದ್ರು. ಅದನ್ನ ತಾವ 1,000 ರೂಪಾಯಿ ಬೇಡಿಕೆನೂ ಇಶ್ಯೂ ಕೊಡಬೇಕು. ಇದೇನು 10.25 ಆಗೈತಿ, 9.5 ತರಲೇಬೇಕು. ಅದು ನಿಮ್ಮ ಎಲ್ಲರ ಜವಾಬ್ದಾರಿ ಅಧ್ಯಕ್ಷರ ಅಂತೇಳಿ ಇವತ್ತು ಮಧ್ಯಾಹ್ನ ಕೂಡ ಇಲ್ಲಿ ಬಂದು ಅವರು ಚಳವಳಿಯೊಳಗೆ ಭಾಗವಹಿಸಿದಾಗ ಅವ್ರಿಗೆ ಒತ್ತಾಯ ಮಾಡಿ ಅಲ್ಲೂ ಕೂಡ ನೀವು ಸರ್ಕಾರ ಜೊತೆ ಒತ್ತಾಯ ಮಾಡ್ರಿ ಅಂತ ಹೇಳಿದ್ರು. ಇಷ್ಟು ಹೇಳಿರ್ತಕ್ಕಂಥ ವಿಷಯ ಅವ್ರಿಗೂ ಯಾಕಾರ ನೀವು ನಮ್ಮ ರಾಜ್ಯ ಸರ್ಕಾರ ಗಟ್ಟ ಒತ್ತಾಯ ಮಾಡತ್ತಾರೋ ಅಂತಿಲ್ಲ, ಅವ್ರಿಗೂ ಕೂಡ ಪಾಠ ಹೇಳಿ ಇಲ್ಲಿ 2 ದಿವಸ ಮಲಸ್ಕೊಂಡ ಅವ್ರಿಗೆ ಆ ವಿಚಾರನ ಕೊಟ್ಟು ಗಟ್ಟಿ ಮಾಡಿ, ಇಲ್ಲ ನಾವು ಕೂಡ ಒಂದು ನಿಯೋಗ ಒಯ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡೋಣ್ರಿ ಅಧ್ಯಕ್ಷರು ಅಂತೇಳಿ ಸುಭಾಷ್ ಕಾಕ ಗುರುಗಳಿಗೆ ಹೇಳಿ ಒಂದು ತೇರಿ ಇಟ್ಟ ಆಯ್ತು ಅವ್ರು ನೀವು ಹೋಗ್ರಿ ಪಾಯಿಂಟ್ ಸಾಕಂತೇಳಿ ಹಚ್ಕೊಟ್ರು. ಅವರೆಲ್ಲರೂ ಕೂಡ ಇವತ್ತು ಹೋಗಿದಾರೆ. ಆನ್ಲೈನ್ದಾಗ ದಿನನಿತ್ಯ ನಾವು ನೋಡುವಂಥದ್ದು ಆಗ್ಬೇಕ್ರಿ. ಇಡೀ ಜಗತ್ತೆಲ್ಲ ನರೇಂದ್ರ ಮೋದಿ ಅವ್ರು ಹಿಡ್ಕೊಂಡು, ಸಿದ್ದರಾಮಯ್ಯ ಅವ್ರ ಸಾಹೇಬ್ರು ಹಿಡ್ಕೊಂಡು ಎಲ್ಲ ಡಿಜಿಟಲ್, ಜಗತ್ತ ಡಿಜಿಟಲ್ ಆಗತೈತಿ. ಅದನ್ನ ಯಾಕ ಶುಗರ್ ಕಮಿಷನರ್ ಇಲಾಖೆ ಅದನ್ನ ಡಿಜಿಟಲ್ ಮಾಡಿಲ್ಲ? ಇನ್ನೊಂದ್ರಿ, ನಾವು 10 ವರ್ಷದಿಂದ ಸಾಹೇಬ್ರ ಹೋರಾಟ ಮಾಡೋದು ಸುಭಾಷ್ ಕಾಕ, ನಾವು ಒಂದು ಸಾವಿರಾರು ಮಂದಿ ಟೀಮ್ ಐತಿ, ನಾವು ಮುಪ್ಪು ಅದು ಆಸ್ತಿನೂ ಮಾರ್ಕೊಂಡು. ಎದಕ್ಕಂದ್ರೆ ನೀವು ಡಾಕ್ಯುಮೆಂಟ್ಸ್ ಕೊಟ್ಟು ಕೊಟ್ಟು ಮನವಿ ಕೊಟ್ಟು ಕೊಟ್ಟು 10 ಲಕ್ಷ ರೂಪಾಯಿ ಜೆರಾಕ್ಸ್ ಕೊಡ್ದನ್ರಿ ಸುಭಾಷ್ ಕಾಕ. ಏನಂತೇಳಿ ಶುಗರ್ ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ರಿ. ಮಹಾರಾಷ್ಟ್ರದಾಗ ಒಂದು 100 ಮಂದಿ ಸಿಬ್ಬಂದಿಗಳು ಶುಗರ್ ಕಮಿಷನರ್ ಇಲಾಖೆಯಾಗ್ರಿ. ಬೆಳಗಾವಿ ಬೆಂಗಳೂರು ಹಿಡ್ಕೊಂಡ 80 70 80 ಕಾರ್ಖಾನೆ ಇದ್ರ 5 ಮಂದಿ ಒಬ್ಬ ಕಮಿಷನರ್, ಆ ಕಮಿಷನರ್ 20 ಖಾತೆ ಅವ್ನ ನಿಮಿತ್ತಿಗೆ ಡೆಮಿವಾಗಿ ಪಾಲಿಸಿ ಮಾಡ್ಯಾರ. ಈಗ ಕಮಿಷನರ್ ಅನ್ನೋರು ಹಾಕಿರಿ. ಈಗ ಮೊದಲು ರವಿಕುಮಾರ್ ಅಂತ ಕಮಿಷನರ್ ಇದ್ರ, ಅವರೆಲ್ಲ ಬಹಳಷ್ಟು ಅವ್ರನ್ನ 2-3 ವರ್ಷ ನಾವು ಸುಭಾಷ್ ಕಾಕ ಎಲ್ಲ ಗುದ್ದಾಡಿ ಅವನು ಪೂರ ಚಾರ್ಜ್ ಮಾಡಿದ್ವು, ಎಲ್ಲ ಕಾನೂನು ಜ್ಞಾನ ಅವ್ನು ಹೇಳಿಕೊಟ್ಟು. ಅವೇನ್ ಮಾಡಿದ, 15 ದಿವಸನಾಗ ಕಬ್ಬಿನ ಬಿಲ್ ಕೊಡ್ಬೇಕನ್ನೋ ಕಾನೂನು ಐತಿ. ಯಾವ 15 ದಿವಸದ ಲೇಟ್ ಮಾಡಿ ಕೊಟ್ರಿ, 10 ವರ್ಷದಾಗ ಅವರೆಲ್ಲರೂ ಇಂಟ್ರೆಸ್ಟ್ ಆಗಿ ಕೊಡ್ಬೇಕಂತ ತಿಳ್ಕೊಂಡು ನೋಟಿಸ್ ಕೊಟ್ಟ. ಅದೇನ್ ನೋಟಿಸ್ ಕೊಟ್ಟು 4 ದಿವಸನಾಗ ಅವ ಇಲ್ಲ, ಹೊಳ್ಳಿ ತಕ್ಷಣ ಸರ್ ಅವನ ಹಾಕುವಂಥದ್ದು ಆಗ್ಬೇಕು. ಇಲ್ಲಿವರೆಗೆ ಹೋಗಿ ರಿಕವರಿ ಒಳಗೆ ಮೋಸ ಆಗೋದು ಸರ್. ರಿಕವರಿ ಬಣ್ಣಿಗ ರಿಕವರಿ ಒಳಗ ರಿಕವರಿ ತೂಕನ ಯಾರು ಚೆಕ್ ಮಾಡ್ತಾರ್ರಿ?
ಸರ್ಕಾರ ಎಂದು ಚೆಕ್ ಮಾಡೋದಿಲ್ಲ. ಯಾವಾಗ ಮಾಡ್ತದೆ ಸರ್ಕಾರ? ನಾವು ಒತ್ತಾಯ ಮಾಡಿದಾಗ ಹೋಗಿ ಚೆಕ್ ಮಾಡ್ತೈತೆ. ದಿನನಿತ್ಯ ರಿಕವರಿಯನ್ನ ಕಾರ್ಖಾನೆ ಒಳಗಾತು ನಮ್ಮ ಶಾಂಪಲ್ ಮಿಷನ್ ಅನ್ನು ಒಂದು ಶಾಂಪಲ್ ಮಿಷನ್ ಕುಣಿಸ್ಬೇಕ್ರಿ. ಶುಗರ್ ಕೇರ್ ಶಾಂಪಲ್ ಮಿಷನ್ ಅನ್ನ ನಾವು ತಾವು ಕುಣಿಸಿರತ್ತಂದ್ರ ರಿಕವರಿ ತೆಗಿ ಮಿಷನ್ ನಮಗ ನೀವು ಅದಕ್ಕೊಂದು 100 ಕೋಟಿ ಹೋಗುವತಕ್ಕ ಮಗಂದು ಮಾಡ್ರೆ ಫಿಕ್ಸ್ ಆಕೈತಿಲ್ಲ, ಹೌದಲ್ಲ? ಹಾಲಿನ ಪ್ಯಾಟ್ ಆಗೈತಿ ಸರ್, ಹೆಂಗ ಹಾಲಿನಾಗ ಹಾಲು ಹಾಕ್ಬಿಡ್ದ ನಿಂದ 12 ಬತ್ತು 3 ಬತ್ತು 75 ಆತು ಅಂತ ಹೆಂಗ್ ಹೇಳ್ತಾರಲ್ಲ, ಆ ರೀತಿ ಪ್ಯಾಟ್ ಮಿಷನ್ ಅನ್ನ ಶಾಂಪಲ್ ಮಿಷನ್ ಅನ್ನ ಕುಣಿಸುವಂತದ್ದಾಗಬೇಕು. ಈಗ ಶುಗರ್ ಕಮಿಷನರ್ ಇಲಾಖೆ ಗಟ್ಟಿಗೊಳಿಸ್ತೀರೇನ? ಆ ಶುಗರ್ ಕಮಿಷನರ್ ಇಲಾಖೆ ಇರ್ಲಿ, ಶುಗರ್ ಕಮಿಷನರ್ ನೀವು ಗಟ್ಟಿ ಇಲಾಖೆ ಅದಕ್ಕೆ ಒಬ್ಬ ಮಂತ್ರಿ ಇರ್ಲಿ. ಇಲ್ಲ ಅಂದ್ರೆ ಏನ್ ಮಾಡಿಬಿಡ್ರಿ ಸರ್ಕಾರದಿಂದ, ಶುಗರ್ ಕಮಿಷನರ್ ಇಲಾಖೆನೂ ಇಲ್ಲ ಮಂತ್ರಿನೂ ಇಲ್ಲಪ್ಪ ಅಂದ್ರ ನಾವು ರೈತ ಸಂಘದವ್ರು ನೋಡ್ಕೊಂತ ಹಾಕ್ಬ್ರಾ. ಈಗ ಮತ್ತೆ ಇದು ಸರ್ ಏನಾಗಿತ್ತು ಗೊತ್ತೇನ್ರಿ, ಕಬ್ಬಿನ ಬಿಲ್ಲು 15 ದಿವಸನಾಗ ವಸೂಲಿ ಮಾಡಿಕೊಡಕ್ ಅವ್ರು ನಾವು DC ಸಾಹೇಬ್ರು ಪಾಪ ಪುಣ್ಯಕ್ಕೆ ದೇವ್ರವ್ರ ಇಲ್ಲ DC ಇರ್ತಾರ ಅವ್ರ ಬೆನ್ನ ಹತ್ತಿ ನಾವು ಅಣ್ಣ ಅಪ್ಪ ಅಂದಿವ್ರ ಈ ದೇವ್ರುಗಳ ಜೋಡಿ ಗುದ್ದಾಡಿ ಮಾಡ್ಕೋತ. ಮತ್ತ ಕಬ್ಬಿನ ಬಿಲ್ ಫಿಕ್ಸ್ ಮಾಡ್ಕೋವ್ರ ನಾವು. ಈಗ 200 ರೂಪಾಯಿ ಯಾರು ಮಾಡ್ಕೊಂಡ್ರ? ನೀವೆಲ್ಲ ಬಂದ್ರಿ ಇವ್ ಅಡ್ಡು ದೇವ್ರುಗಳು ಹಗಿಲ್ರಾದ್ರಿ ನಾ ಪ್ರೆಷರ್ ತಂದು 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 ಅದನ್ನ 3200 ರೂಪಾಯಿ ತಂದು ಇಟ್ಟಾರ. ಇಲ್ಲಿ ಕಮಿಷನರ್ ಇಲ್ಲ ಇಲ್ಲ, ಶುಗರ್ ಮಂತ್ರಿ ಅಂದ್ರು ಬಾಯೇ ಬಿಟ್ಟಿಲ್ಲ. ಆ ಬಾಯಿದಾಗ ಅಲ್ಲಿ ಶುಗರ್ ಮಂತ್ರಿ ಚುನಾಪ ಸ್ವಾಮಿಗಳು ಅವ್ರೆಲ್ಲ ಭಾಳ ಆತ್ಮೀಯರ, ಹಂಗೇನಿಲ್ಲ ಅವ್ರು ಭಾಳ ಸಾಕಷ್ಟು APMC ಅವ್ರು ಬೇರೆ ಮಂತ್ರಿ ರೀ, ಶುಗರ್ ಮಂತ್ರಿ ಬೇರೆ, ಹೌದಿಲ್ರಿ? ಯಾಕಂದ್ರೆ ಖಾತೆ ಅವ್ರಿಗೆ 2-3 ಕೊಟ್ರಿ ನೀವು. ಶುಗರ್ ಮಂತ್ರಿ ಅವರಾಗಿ ಇಲ್ಲಿವರೆಗೆ ಇದೆಲ್ಲ ಯಾಕೆ ಆಗೈತೆ ಅನ್ನೋದು ಹೇಳ್ತೀನಿ. ಜನಾಂದೋಲನ ಯಾಕೆ ಕಬ್ಬು ಬೆಳೆಗಾರದಾಗೈತೆ ಅನ್ನೋದು ತಮಗೆ ತಿಳ್ಸತನ್ರಿ. ಶುಗರ್ ಕಮಿಷನರು ಮತ್ತು ರಾಜ್ಯದ ಮುಖ್ಯಮಂತ್ರಿಯವರು ನಮ್ಮೆಲ್ಲ ಕಬ್ಬು ಬೆಳೆಗಾರನ ಕರ್ಕೊಂಡು ಕಾರ್ಖಾನೆ ಮಾಲೀಕರನ್ನ ಕರ್ಕೊಂಡು ನಿಮ್ಮ ನೋವು ಏನ, ಇವ್ರ ನೋವು ಏನ, ಇವರಿಂದ ಏನ್ ಹಾಳಾಗತ್ತೈತಿ, ಏನ್ ಇವ್ರಿಗೆ ಯಾಕೆ ರೈತರ ಪಾಪ ಬೀದಿಗೆ ಬರತ್ತಾವು, ಯಾಕೆ ಎಷ್ಟು ವರ್ಷ ಹೋರಾಟ ಮಾಡತ್ತಾವು? ಕಬ್ಬು ವರ್ಷ ವಾರ್ಷಿಕ ಬೆಳೆ ಇದ್ರ ಈ ಕಬ್ಬಿನಿಂದ್ರನ ಸ್ಪಿರಿಟ್ ತಯಾರಾಕೈತ್ರಿ, ಇಥನಾಲ್ ತಯಾರಾಕೈತಿ, ಮತ್ತೆ 108 ಮನೆ ರೆಡಿ ಮಾಡ್ತಾರೆ. ಬೇರೆ ಇದ್ರಿಂದ ಸರ್ ಆಗುದಿಲ್ಲ, ಬೇರೆ ಬೆಳೆಗಳು ಕೂಡ ನಮ್ಮ ಬದುಕು ಸರಿ ಇಲ್ಲ, ಅದು ಬೇರೆ ಹೋರಾಟ. ಬೇರೆ ಬೆಳೆಗಳ ಇದ್ರಟ್ಟು ಉತ್ಪಾದನೆ ಬರೋದಿಲ್ಲ. ಯಾಕೆ ರೊಕ್ಕ ಕೇಳತ್ತ ಅಂತಂದ್ರ ನಾವ ಇದ್ರೊಳಗೆ ಉತ್ಪಾದನೆ ಬರ್ತೈತೇನಂದ್ರೆ ಇಲ್ಲ. ವಿಷಯ ಪೂರ್ತಿ ಮುಗಿಲ್ರ ಅವ್ರು ಬರ್ಕೋತಾರ್ರಿ, ಅವ್ರು ಮಾತಾಡಕದ್ರ ಅದಕ್ಕೆ ಕನ್ಸರ್ಟ್ ಆಗಲ್ರಿ. ನಾನು ಮಾರ್ತಾ ಬಿಡ್ತೇನೆ ಗುರುಗಳು, ಆಗ ಮಾತು ನನ್ನ ತಲೆ ಬದಲ ಅಡ್ಮುಟ್ಟೈತಿ. ಎಲ್ಲಿಗೆ ಬನ್ರಿ ಈಗ? ಹಾ ನೋಡ್ರಿ, ಇದು ಬಾಯಿ ಪ್ರಾಡಕ್ಟ್ಗಳ ಕಾರ್ಖಾನೆಗೂ ಲಾಭ ಆಕತಿ, ಸರ್ಕಾರಕ್ಕೂ ಲಾಭ ಆಕತಿ ಅನ್ನಂದ್ರೆ ಬೆಳೆಸುದು. ಇಲ್ಲಿ ಸರ್ಕಾರ ಲಾಭ ಉಣ್ಣತೈತಿ. ಕಾರ್ಖಾನೆ ಮತ್ತೊಂದು ಕಾರ್ಖಾನೆ ಕಟ್ಟೋಡು ಶ್ರೀಮಂತ ಆಗತನ. ಕಾರ್ಖಾನೆ ಯಾವ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಈ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ನಾವು ಅಷ್ಟ ಮಾಡ್ಕೋದು ರೈತರು ದೇಶದಾಗ. ಕಿಲೋಮೀಟರ್ದಾಗಿಂತಂದ 20 ಕಿಲೋಮೀಟರ್ ಅಂಡರ್ಗ್ರೌಂಡ್ದಾಗ ನಮ್ಗೆ ರೊಕ್ಕ ಕೊಟ್ರಂದ್ರ 3500 ಕೊಡ್ಬೋದು ಅನ್ಕಕ್ಕ, 4000 ಕೊಡ್ಬೋದು. ಭಾಳ ಹೇಳ್ರಿ ಮತ್ತೆ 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 ಮಂದಿ ರುಚಿ ಕೇಳಿದ್ರಪ್ಪ. 4000 ರೂಪಾಯಿ ಕೊಡ್ಬೋದು ಸರ್ ಸಾಧ್ಯತೆ. ಅಂದ್ರ ಆ ಕಾರ್ಖಾನೆಯವರ ಎಲ್ಲರೂ ತಲೆ ಕಟ್ಟಿ ಕಟ್ಟಿ ಮೋಸ ಮಾಡತ್ತಾರ್ರಿ.
ಲೈಸೆನ್ಸ್ ಕೊಡೋ ಮುಂದೆ ಅವರ 20 ಕಿಲೋಮೀಟರ್ ಹಿಂಗೆ ಕೊಡಬೇಕು ಕಾನೂನು ಅದ್ರೊಳಗೆ ಕೊಟ್ಟಿರ್ತಾರ ಅವ್ರು. 15 ಕಿಲೋಮೀಟರ್ ಅಷ್ಟೇ ಐತ್ರಿ ಸರ. ಈಗ ಕಾರ್ಖಾನೆ ಅವರ ಈ ರೀತಿ ಮೋಸ ಮಾಡತೈತೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅವ್ರು ಏನಿಲ್ಲ ರೊಕ್ಕ ತಗೊಂಡು ಕಬ್ಬು ಬೆಳೆಗಾರ ಶ್ರಮದಿಂದ ಬೆವರ ರಕ್ತ ಸುರಿಸಿ ಇಡೀ ನಮ್ಮ ಕುಟುಂಬ ಎಲ್ಲ ದುಡಿದು ಗೊಬ್ಬರ ಹಾಕಿ ಬಂಗಾರ ಒತ್ತೆ ಉಗಿದ ಕಬ್ಬು ಬೆಳೆಸಿದ್ರಿ. ಅದಕ್ಕ ದಯವಿಟ್ಟು ಸರ, ಈ ರೈತರನ್ನ ಯಾವ ರೀತಿ ಬದುಕಿಸ್ತೀರಿ, ಈ ರೈತರನ್ನ ಯಾವ ರೀತಿ ಕಾಪಾಡ್ತೀರಿ ಅನ್ನೋದು 100 ಕಿಲೋಮೀಟರ್ ನಮ್ಮ ತಲೆ ಕಟ್ಟಿ ನಿಮ್ಮನ್ನ ನಮ್ಮನ್ನ ತಂದಿಲ್ಲಿ ಬೀದಿ ಕುಣಿಸಿ ಜನಾಂದೋಲನ ಆಗುವಂಗ್ ಮಾಡಿದಾರ ಕಾರ್ಖಾನೆ ಮಾಲೀಕರು. ಅದಕ್ಕಾಗಿ ತಾವ ರೈತರಿಗೆ ಮತ್ತ ಏನ್ ಪರಿಹಾರ ಹೇಳ್ತೀರಿ ಯಾಕೊಮ್ಮ?
ರೈತರ ಹಿತ ಕಾಪಾಡೋದಕ್ಕೆ ನಿಮಗೆ 100-200 ಹೆಚ್ಚು ಕಡಿಮೆಗಿಂತ ಹೆಚ್ಚು ಮಹತ್ವದ್ದು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಒಪ್ಕೊಳ್ತೇನೆ. ಇದರ ಜೊತೆಗೆ ನೀವು 15 ದಿವಸದೊಳಗೆ ಪೇಮೆಂಟ್ ಆಗಬೇಕು ಅನ್ನೋದನ್ನು ತೆಗೆದ್ರೆ 15 ದಿವಸದಾಗ ಹಾಕ್ಬೇಕು, ಅವು ಆಗಲ್ಲ ಅಲ್ರಿ, ಹಣಕಾಸಿನ ಭಾಳ ತೊಂದರೆ ಅಂತ ಬ್ಯಾಂಕ್ನವ್ರು ಕೊಡಲ್ಲ, ಅಲ್ಲಿ ಸಾಲ ಕೊಡಲ್ಲ, ಇಲ್ಲಿ ಸಾಲ ಕೊಡಲ್ಲ. ಅದಕ್ಕೆ ನೀವು ಅದ್ರ ಜೊತೆಗೆ ಸಮಸ್ಯೆ ಜೊತೆಗೆ ಪರಿಹಾರನೂ ಸೂಚಿಸ್ತಾ ಇದ್ದೀರಿ. 15 ದಿವಸ ಪೇಮೆಂಟ್ ಆಗಲಿಲ್ಲ ಅಂದ್ರೆ ನಮಗೆ ಬಡ್ಡಿ ಹಾಕಿ ಕೊಡ್ರಿ. ಅವ ಬ್ಯಾಂಕ್ನಾಗ ಯಾವಾಗ ನಿಮಗೆ ಕೊಡ್ತಾನ ಅಥವಾ ನಿಮ್ಗೆ ಎಲ್ಲಿಂದ ಹಣ ಬರ್ತೈತಿ, ಅದು ಬಂದಾಗ ಬಡ್ಡಿ ಹಾಕಿ ಕೊಡ್ರಿ. ಇದು ಸೊಲ್ಯೂಷನ್ನು ನೀವೇ ಹೇಳ್ತೀರಿ. Sugar cane commissionerate ಅದು ಬೆಳಗಾವಕ್ಕೆ ಆಗ್ಬೇಕಾಗಿತ್ತು. ಈಗಾಗಲೇ ನೀವು ಮಾಡಿರ್ತಕ್ಕಂಥ ವಿನಂತಿಗಳು, ಚರ್ಚೆಗಳು ಮಾಧ್ಯಮದ ಮುಖಾಂತರ ನೋಡಿದ್ದು, ಮಾನ್ಯ DC ಅವರು ಸುಮಾರು 1 ಗಂಟೆಗಳ ಕಾಲ ಅವರು ಹಾಗೂ SP ಗುಳೇದವರು ನನಗೆ ನಿಮ್ಮ ಪ್ಲಸ್ ಪಾಯಿಂಟ್ ಯಾವ್ಯಾವ ಇವರು ನೋಡಿ ಇವು ಮಾಡಬೇಕು, ಹೆಂಗಾಗಬೇಕು, ಏನಾಗಬೇಕು ಅನ್ನೋದ್ರ ಬಗ್ಗೆ ತಮ್ಮ ಒತ್ತಡವನ್ನು ಹೇರೋದಲ್ಲದೆ ಹಲವಾರು ಮಾಹಿತಿಗಳನ್ನು, ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಈ ಶುಗರ್ ಕೇನ್ ಕಮಿಷನರೇಟನ್ನು ವಾಪಸ್ ಅದು ಇಲ್ಲಿ ಸ್ಥಾಪನೆ ಆಗೋದಕ್ಕೆ ಅದನ್ನು ಬರೀ 4 ಮಂದಿನ ಇಟ್ಕೊಂಡು ಮಾಡಿದರೆ ಸಾಲದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸರಂಜಾಮ, ಎಲ್ಲ ಪ್ಯಾರಾಫರ್ನೇಲಿಯಾ, ಎಷ್ಟು ಮಂದಿ ಅಧಿಕಾರಿಗಳು ಬೇಕು, ಎಷ್ಟು ಮಂದಿ ನೌಕರದಾರ ಬೇಕು, ಈ ಸಿಬ್ಬಂದಿ ಬೇಕು, ಅದನ್ನು ಮಾಡಬೇಕು ಅನ್ನೋದು ನಿಮ್ಮದು ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಶುಗರ್ ಕೇನ್ ಕಮಿಷನರ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಫ್ಯಾಕ್ಟ್ರಿ ಮಾಲಕರನ್ನು ಕೇಳ್ಕೊಂಡು ಟ್ರಾನ್ಸ್ಫರ್ ಮಾಡ್ಯಾರ. ಅದಕ್ಕೆ ಅವನ್ನ ವಾಪಸ್ ತರಬೇಕು ಅನ್ನುವಂಥ ನಿಮ್ಮ ಆಲೋಚನೆಯ ಜೊತೆಗೆ ಕರೆಂಟು 7 ತಾಸು ಬದಲಿ 12 ತಾಸು ಕೊಡ್ರಿ ನಮಗೆ ಅಂಥೇಳಿ ಅದನ್ನು ಒಂದು ಜೋಡಿಸಿದ್ರಿ. ಅದರ ಜೊತೆಗೆ HMT ಒಳಗೆ ಮೋಸ ಆಗ್ತಾ ಇದೆ. ಅದು 80 ಕಿಲೋಮೀಟ್ರಿಂದ ಬಂದವ್ರಿಗೂ ಅಷ್ಟೇ, 20 ಕಿಲೋಮೀಟರ್ ಬಂದವ್ರಿಗೂ ಅಷ್ಟೇ, ಫ್ಯಾಕ್ಟ್ರಿ ಬಾಜುಕೆ ಇದ್ದ ಕಬ್ಬು ಹೋದವ್ರಿಗೂ ಅಷ್ಟೇ, ಅದು ಸರಿಯಾದದ್ದಲ್ಲ, ಅದನ್ನು ನೀವು ಸರಿಪಡಿಸ್ಬೇಕು ಅನ್ನೋದನ್ನು ಹೇಳಿದಿರಿ. ಶುಗರ್ ಕೇನ್ ಆ್ಯಕ್ಟ್ ಏನೈತಿ ಅದರೊಳಗೆ ಕೆಲವು ಪ್ರೊವಿಷನ್ನದ್ದು ಹೇಳಿದ್ರು ಅವರು, ಅವುಗಳನ್ನು ನೀವು ಸರಿಪಡಿಸ್ತಕ್ಕಂಥದ್ದು, ಅವುಗಳನ್ನು ಅಮಲು ಬಜಾವಣೆ ಮಾಡಬೇಕು, ಅನುಷ್ಠಾನ ಮಾಡಬೇಕು. ಅದಕ್ಕೆ ಆ ದಿಸೆಯೊಳಗೆ ನೀವು ನಮಗೆ ಕ್ರಮ ತಗೋಬೇಕು ಅನ್ನೋದು. ಅದ್ರ ಜೊತೆಗೆ ಮೊದಲೆಲ್ಲ ಹೇಳಿದ ಹಾಗೆ 3,000 ರೂಪಾಯಿ ಇದ್ದದ್ದನ್ನು 3,200 ರೂಪಾಯಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಲವಾರು ಕಾರ್ಖಾನೆಯವರು ಮಾತಾಡಿ ಅವ್ರಿಗೆ ಜಿಲ್ಲಾಧಿಕಾರಿಗಳು ಸಾಕಷ್ಟು ಏನು ತಾವು ಹೇಳಬೇಕಾಗಿತ್ತೋ ಹೇಳಿ 3200ರವರೆಗೆ ಅದು ಬಂದು ಒಂದು ಕಡೆ ನಿಂತದ. ಅದನ್ನು ಅವರು ಡಿಸ್ಪ್ಯೂಟ್ ಮಾಡ್ತಾರೆ, ಯಾಕಂದರೆ ರಿಕವರಿ ಇಲ್ಲ. 11.5 ಇದ್ರೆ ನಾವು 3200 ಕೊಡ್ಬೋದು, ಅದು 10 ಇದ್ರೆ ಹೆಂಗೆ ಕೊಡೋದು ಅಂತ ಡಿಸ್ಪ್ಯೂಟ್ ಇರ್ಬೋದು. ಅದಿರಲಿ, ಆ ರಿಕವರಿ ಬೇಸ್ಡ್ ರೇಟ್ ಕೊಡಬೇಕು ಅಂತಾರೆ. ನೀವು ರಿಕವರಿ ಒಳಗೆ ಮೋಸ ಆಗುತ್ತೆ ಅಂತ ಹೇಳ್ತೀರಿ, ಅದು ಯಾವುದಾದ್ರೂ ಒಂದು ಸತ್ಯ ಇರಲೇಬೇಕು. ಈ ಏನು 8 ವಿಷಯಗಳನ್ನು ನೀವು ಪ್ರಸ್ತಾಪ ಮಾಡಿದಿರಿ, ಆ ಪ್ರಸ್ತಾಪ ಮಾಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ನಾನು ನಿಮಗೆ ಇಷ್ಟು ಹೇಳೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನನಗೆ ಫೋನ್ ಮಾಡಿ, ಪಾಟೀಲ್ ರೈತರು ಅಲ್ಲಿ ಹೋರಾಟದೊಳಗೆ ತೊಡಗಿದ್ದಾರೆ, ಕಬ್ಬು ಬೆಳೆಗಾರರು, ಇವ್ರು ಯಾರು ರಾಜಕೀಯವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಅನ್ನೋದನ್ನು ಯಾರೂ ಇಲ್ಲೋರಿಗೆ ತಪ್ಪಿ ಸಹಿತ ಹೇಳಕ್ ಹೋಗಿಲ್ಲ. ಯಾಕಂದ್ರೆ ರಾಜಕೀಯೇತರವಾಗಿ ತಾವು ರೈತರ ಕಲ್ಯಾಣಕ್ಕಾಗಿ, ನಿಮ್ಮ ನೋವಿಗಾಗಿ ನೀವು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀರಿ. ನಿಮ್ಮ ಹೋರಾಟದ ಈ ಸಂದರ್ಭದೊಳಗೆ ರಾಜ್ಯ ಸರ್ಕಾರದ ಪರವಾಗಿ ಪಾಟೀಲ್ರ ನೀವು ಹೋಗಬೇಕು, ಹೋಗಿ ಆ ರೈತರನ್ನ ಭೇಟಿಯಾಗ್ರಿ, ರೈತ ನಾಯಕರನ್ನ ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವು ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುಂತ್ಕೊಂಡು ಬಗೆಹರಿಸ್ರಿ ಅನ್ನುವಷ್ಟರ ಮಟ್ಟಿಗೆ ನನಗೆ ಅವರು ಸೂಚನೆ ಕೊಟ್ಟು ಇಲ್ಲಿ ಕಳಿಸಿದ್ರು. ಒಂದು ದಿವಸ 2 ದಿವಸದೊಳಗೆ ಮುಗಿಬೇಕು.
ನಾನು ಈಗ ಏನೇ 8 ವಿಷಯಗಳನ್ನು ಮಾಡಿದ್ರಿ, 8 ವಿಷಯಗಳ ಪ್ಯಾಕೇಜ್ ನಿಮ್ಮದು. ನಿಮ್ಮ ಡಿಮಾಂಡು 8 ಅಂಶಗಳು, ಒಂದು ಅಂಶ ಅಲ್ಲ. ಈ 8 ಅಂಶಗಳ ಬಗ್ಗೆ ಇದು ಒಬ್ಬರ ನಿರ್ಣಯ ತಗೊಳ್ಳುವಂಥದ್ದಂತೂ ಅಲ್ಲ ಅಲ್ಲ. ಬರೀ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನೀವು ನಾಳೆ ಮುಂಜಾನೆ ಮಾತಾಡ್ರಿ, ಮಾತಾಡಿ ನಮಗೆ ತಿರುಗಿ ಹೇಳ್ರಿ ಅಂತಂದ್ರೆ ಅದು ಆಗೋದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಜೊತೆಗೆ ಮಾತಾಡಬೇಕು. ನಿಮ್ಮ ಜೊತೆಗೆ ಮಾತಾಡಿ ನಿಮಗೆ ನೇರವಾಗಿ ಏನು ನಿಮ್ಮ ಕಬ್ಬಿಗೆ ಬೆಲೆ ಕೊಡಬೇಕಾಗಿರ್ತಕ್ಕಂಥ ಕಾರ್ಖಾನೆಯವರು ಅದಾರಲ್ಲ, ಅವ್ರ ಜೊತೆಗೆ ಮಾತಾಡಬೇಕು. ಅಷ್ಟೇ ಅಲ್ಲ, FRP, MSP, sugar rate ಇದರ ಸಲುವಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಏನು ಮಾಡ್ತೇವೆ ರಾಜ್ಯ ಸರ್ಕಾರವಾಗಿ, ಆ ನಿರ್ಣಯವನ್ನು ನಾವು ಮಾಡಬೇಕು. ಅದರ ಜೊತೆಗೇನೆ ಹಲವಾರು ಕಾನೂನುಗಳನ್ನು ಅನುಷ್ಠಾನ ಮಾಡೋದು ಹೇಳಿದ್ರಿ, ಕಮಿಷನರೇಟನ್ನು ಸ್ಟ್ರೆಂಥನ್ ಮಾಡೋದು ಹೇಳಿದ್ರಿ. ಈ 8 ಅಂಶಗಳ ಬಗ್ಗೆ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತೇನೆ. ಸರ್ಕಾರದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾಳೆ ಮುಂಜಾನೆ ನಾನು ತಲುಪಿದ ತಕ್ಷಣ ಅವ್ರಿಗೆ ಮಾತನಾಡಿ, ನಾಳೆ ಸಾಯಂಕಾಲನೋ ಅಥವಾ ಇವತ್ತು ಫೋನ್ಯಾಗ ಮಾತಾಡಿದೆ ಅಂದ್ರೆ ನಾಳೆ ಸಾಯಂಕಾಲನೋ ಅಥವಾ ನಾಡ್ದನೋ, ನೀವು ಯಾರ 10 ಮಂದಿ ಬರ್ರಿ, ನೀವು ಯಾರ 10 ಮಂದಿ ಬರ್ರಿ, ಕೇಳಿ ಕೇಳಿ, ನೀವು ಯಾರ 10 ಮಂದಿ ಬರ್ರಿ, ಇಲ್ಲ 20 ಮಂದಿ ಬರ್ರಿ, ನಿಮ್ಮನ್ನ ಮುಖ್ಯಮಂತ್ರಿಗಳನ್ನ
ಏ ಯಾರು ಸುಮ್ಮನೆ ಕೇಳಾಕ ಹೇಳುವ ಕೇಳಕ್ಕಾಗತ್ತಿಲ್ವ ಅಲ್ರೋ? ಆಗ ಏನ್ ಹೇಳಿದನ, ಈಗ ಅವ್ರ ಕರ್ತವ್ಯತೆ ಸರ್ಕಾರದ, ಅವ್ರ ಮುಖ್ಯಮಂತ್ರಿ ಅವ್ರು ಕಳಿಸ್ಯಾರು, ಅವ್ರು ಬಂದಾರ ಕೇಳ್ರಿ.
ಸರಿ
ಇಲ್ಲಿ ಯಾರು ಹೊಂಟಿಲ್ಲ, ಅವ್ರಿಗೇನು ವಿಷಯ ಕೊಡ್ಬೇಕಾಗೈತಿ ನಾವು ಕೊಟ್ಲು, ಅವರ ಮಾತಾಡಕ್ಕಾರ ಅವಕಾಶ ಕೊಡ್ರಿ. ಅಲ್ಲೋ ಹೇಳಿ ನಾನು ನೀವು ಅವ್ರಿಗೆ ಏನ್ರ ಅಂದ್ರೆ ನಮ್ಮನ್ ಚಪ್ಪಾಳೆ ಬಡ್ದಂಗ ಆಕತೈತಿ ಹೇಳಿ ಸಮಾಧಾನ ಇಲ್ಲ. ಸುಮ್ಕೊಂಡ್ರು ಹೊಂಟಾರ ಅವ್ರು ಹೇಳ್ತೀರ ಅವ್ರಿಗೆ ಏನ್ ಆಗ್ಬೇಕು ಅಂತ ಹೇಳಿದ್ವು. ಈಗ ಕಾರ್ಖಾನೆ ಮಾಲೀಕರದ ಏನ್ ನಮಗ ರೇಟ್ ಫೈನಲ್ ಆಗ್ತೈತಿ, ಇಲ್ಲ ಅವ್ರು 3200 ರೂಪಾಯಿ ಕೊಡ್ತಾರಂದ್ರೆ ನೀವ ಇದಕ್ಕೇನ್ ಭರಿಸ್ತೀರಿ? ನಾನು 1,000 ರೂಪಾಯಿ ಬೇಡಿಕೆ ಇಟ್ಟನ, ನಾನು ಅಧಿವೇಶನದಾಗ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಶಶಿಕಾಂತ್ ಗುರೂಜಿ ಅವ್ರು ನಾವು ನಿರ್ಣಯ ಮಾಡಿದ್ದು. ಅದಕ್ಕಾಗಿ ದಯವಿಟ್ಟು ಲೇಟ್ ಮಾಡಬೇಡ್ರಿ, ಅದನ್ನೊಂದು ಸಂದೇಶ ಕೊಡ್ರಿ ಸರ್.
ಸರಿ, ನಾನು ಲೇಟ್ ಮಾಡೋ ಪ್ರಶ್ನೆ ಇಲ್ಲ. ಅದಕ್ಕೆ ಒತ್ತಿ ಹೇಳಿದೆ ನಾನು, ದಿವಸ 2 ದಿವಸ ಅಂತ ಹೇಳಿದ್ರಿ. ಈಗಾಗಲೇ ಸಮಯ 8 ಗಂಟೆ ಆಗಕ್ಕೆ ಬಂದಿದೆ, 7 ಗಂಟೆ ಆಗಕ್ಕೆ ಬಂದದ್ದು, 8 ಗಂಟೆ ಆಗಕ್ಕೆ ಬಂದಿದೆ. ಅದಕ್ಕೆ ನಾಳೆನೇ ಮೀಟಿಂಗ್ ಮಾಡೋದು, ನಾಳೆ ಸಾಯಂಕಾಲ ಮೀಟಿಂಗ್ ಮಾಡ್ಸಕ್ಕೆ ನಾ ತಯಾರಿದೆ. ನಾಳೆ ಸಾಯಂಕಾಲ 6 ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮೊದಲನೇ ರೈತರ ಮೀಟಿಂಗ್.
ನಂತರ ನೀವು ಅವತ್ತು ಇರಬೇಕಾಗುತ್ತೆ. 7ನೇ ತಾರೀಕು ಮುಂಜಾನೆ ಕಾರ್ಖಾನೆಯವ್ರದ್ದು ಮೀಟಿಂಗ್, ಅದರ ಜೊತೆ ಜೊತೆಗೇನೆ ಮತ್ತೆ ಏನು ಅಧಿಕಾರಿಗಳ ಮೀಟಿಂಗ್ ಆಗ್ಬೇಕು. ನಿಮ್ಮ ಜಿಲ್ಲಾಧಿಕಾರಿಗಳ ವರದಿ ಏನು, ನಿಮ್ಮ SP ವರದಿ ಏನು, ಅವೆಲ್ಲನೂ ಪಡೆದುಕೊಂಡು 7ನೇ ತಾರೀಕು 2 ಗಂಟೆಯೊಳಗೆ ನಿಮಗೆ ಸರ್ಕಾರದ ನಿರ್ಣಯ, ಆದಷ್ಟು ರೈತ ಪರವಾಗಿರ್ತಕ್ಕಂಥ ನಿರ್ಣಯ ಮಾಡೋದಕ್ಕೆ ನಾವು ನಿರ್ಣಯ.
ಏ ಏ.
6ನೇ ತಾರೀಕು ಅಂದ್ರೆ ನಾಳೆ, 7ನೇ ತಾರೀಕು ನಾಡಿದ್ದು, ನಾಡ್ದ 2 ಗಂಟೆ ಒಳಗೆ ನಿಮಗೇನು ನಿರ್ಣಯ ನಾವು ಸರ್ಕಾರದವರು ಕೊಡೋದಕ್ಕೆ ಸಾಧ್ಯ, ನಾವು ಸರ್ಕಾರದವರು ಹೇಗೆ ರೈತರ ಜೊತೆಗೆ ರೈತರ ಬೆನ್ನ ಹಿಂದೆ ನಿಲ್ಲೋದಕ್ಕೆ ಬರ್ತೇವೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಮ್ಮ ನಿರ್ಣಯವನ್ನು ಕೊಡ್ತೀವಿ.